ಒಳ್ಳೆ ಮೂವಿ, ಹೊಸ ಮೂವಿ, ಎಲ್ಲ ಹೊಸಬ್ರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫ್ಯಾಮಿಲಿ ಕೂತು ನೋಡ್ಬೋದು, ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗಿದೆ. ನಾವು ಕೊಟ್ಟಿರೋ ದುಡ್ಡಿಗೆ ಆರಾಮಾಗೆ ಟೈಮ್ ಆರಾಮಾಗೆ ನೋಡ್ಬೋದು ಮೂವಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹೊಸಬ್ರೆಲ್ಲ ತುಂಬ ಅವರವ್ರ ಆ್ಯಕ್ಟಿಂಗ್ ಮಾಡಿದ್ದಾರೆ, ಕಷ್ಟಪಟ್ಟು ಮಾಡಿದ್ದಾರೆ ಪಾಪ. ನೋಡಬೇಕು, ಇಂಥವ್ರನ್ನೆಲ್ಲ ಹೊಸಬ್ರು ನಾವು ಬೆಳೆಸ್ಬೇಕು, ಹೊಸಬ್ರು ಬೇಕು ಇಂಡಸ್ಟ್ರಿಗೆ, ನೋಡಬೇಕು. ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಹೊಸಬ್ರು, ತುಂಬ ಚೆನ್ನಾಗೇ ಮಾಡಿದ್ದಾರೆ ಸರ್. ತುಂಬ ಚೆನ್ನಾಗಿದೆ ಸರ್ ಸಾಂಗ್ಸ್. ಲವ್ ಮಾಡೋರಿಗೆ ತುಂಬ ಹೇಳಿ ಮಾಡಿಸ್ದಂಗಿದೆ ಅಂತ ಅನಿಸ್ತು ನಮಗೂ. ಚೆನ್ನಾಗಿದೆ ಸರ್ ಮೂವಿಗಳು. Okay, thank you.
Movie ಚೆನ್ನಾಗಿದೆ, ಲವರ್ಸ್ಗಳು ಬಂದು ನೋಡಬೇಕು. ಅಲ್ಟಿಮೇಟ್ ಮೂವಿ, ಸಖತ್ತಾಗಿದೆ ಮೂವಿ.
ನಮ್ಮ ಪಾಂಡ ಆ್ಯಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ ಮಾತ್ರ.
ಪಾಂಡೆ ಆ್ಯಕ್ಟಿಂಗು, ನಮ್ಮ ವಿಲನ್ನು ತರುಣ್ ಸರು ಸಖತ್ತಾಗಿ ಮಾಡಿದ್ದಾರೆ ಸರ್. ಫಸ್ಟ್ ಮೂವಿ ಥರ ಅನ್ಸೋದೇ ಇಲ್ಲ, ಒಂದು ಎರಡು ಮೂರು ಮೂವಿ ಮಾಡಿದಾರಂತ.
ಎಲ್ಲ ಕಾಲೇಜ್ ಕಲಾವಿದರು ಒಳಗಡೆ ಇರೋದು. ಎಲ್ಲರೂ ಕಾಲೇಜ್ ಕಲಾವಿದರು ಬಂದು ನೋಡಬೇಕು. ಲವ್ ಸ್ಟೋರಿ, ಒಳ್ಳೆ ಲವ್ ಸ್ಟೋರಿ ಇದೆ, ಒಳ್ಳೆ ಸಾಂಗ್ ಇದ್ದಾವೆ. ಎಲ್ಲರೂ ಕಾಲೇಜ್ ಕಲಾವಿದರು ಎಲ್ಲರೂ ಬಂದು ನೋಡಬೇಕು. ಹಾಂ, ಸಖತ್ ಚೆನ್ನಾಗಿದೆ, ಎಲ್ಲರೂ ಫ್ಯಾಮಿಲಿ ಬಂದು ನೋಡ್ಬೋದು.
ಹಾಂ, ಫಿಲ್ಮ್ ನೋಡಿದ್ವಿ college. It's a good watch. He has brought in family touch, mother and son. ಆಮೇಲೆ ಒಂದು ಮದುವೆ ಆದರೆ ಹೆಂಡ್ತಿನ ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರಂತ, ಮತ್ತು ಕಾಲೇಜಲ್ಲಿ ಏನೇನಾಗುತ್ತೆ, ಯಾವುದು ಅವಾಯ್ಡ್ ಮಾಡಬೇಕು, ಯಾವುದು ಎಲ್ಲಿ ಸ್ಟಾಪ್ ಮಾಡಬೇಕು, ಎಲ್ಲಿ we should say no, ಅದೊಂದು ಕಾನ್ಸೆಪ್ಟ್ ಚೆನ್ನಾಗಿ ತಂದಿದ್ದಾರೆ.
ಡ್ರಗ್ ಕಾಲೇಜ್ಗಳಲ್ಲಿ ಅಥವಾ ಹೊರಗಡೆ ಎಲ್ಲಾದರೂ ನಡೀತಾ ಇರುತ್ತೆ. ಸೊ ಅದನ್ನು ನೋಡಿಬಿಟ್ಟು ಅದನ್ನು ಯಾವ ಥರ ತೆಗ್ದಿದ್ದಾರೆ ಅಂದರೆ, ಆ ಡ್ರಗ್ಗಳು ಇರಬಾರ್ದು ಅನ್ನೋದನ್ನು ತೋರಿಸಿದ್ದಾರೆ. ಅದು ಅಮಾಯಕರು ಬಲಿಯಾಗಬಾರ್ದು ಇದರಲ್ಲಿ. ಆ ಥರ ಆಗಿರೋದ್ರಿಂದ ಡ್ರಗ್ ಕಂಟೆಂಟ್ ಅಂದು ತಂದಿದ್ದಾರಲ್ಲ, ಈಗ ಯೂತ್ಗೆ ಜನ್ರೇಷನ್ಗೆ ಗೊತ್ತಾಗುತ್ತೆ ಏನು ಮಾಡಬಾರ್ದು, ಏನು ಮಾಡಬೇಕಂತ. ಸೊ ತಾಯಿ ಸೆಂಟಿಮೆಂಟ್ ಭಾಳ ಚೆನ್ನಾಗಿದೆ. ಸೊ ಎವ್ರಿಥಿಂಗ್ ಇದೆ. ಫೀಲ್ ಮ್ಯೂಸಿಕ್ ಅಂತೂ ಭಾಳ ಸೂಪರ್, ಲೊಕೇಶನ್ಸ್ ವೆರಿ ಗುಡ್. ಆ.
ಆ ಫಿಲ್ಮ್ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್ ಇದೆ. ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you. ಆ ತುಂಬ ಚೆನ್ನಾಗಿದೆ ಸರ್. ಎಲ್ಲರೂ ಹೊಸಬ್ರು, ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿ, ಹೊಸ ಮೂವಿ, ಕನ್ನಡ ಮೂವಿನ ಸಪೋರ್ಟ್ ಮಾಡಿ. ಓಕೆ.
ಅದೇ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಸರ್. ಏನಂದರೆ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಇವಾಗ ಒಂದು ಹೊಸ ತಂಡ ಬಂದು ಈ ಥರ ಸಿನಿಮಾ ಬರ್ತಾ ಇದ್ದರೆ ಅಂದರೆ ಒಂಥರ ಖುಷಿ ಆಗುತ್ತೆ. ಯಾಕಂದರೆ ಎಲ್ಲರೂ ಇವಾಗ ಹೀರೋ ಹೀರೋಯಿನ್ ಆಗಿರ್ಬೋದು, ಸುಮಾರು ಒಂದು ಚಿತ್ರದಲ್ಲಿ ಎಷ್ಟೊಂದು ನಟರು ಎಲ್ಲ ಹೊಸಬ್ರೆ. ಸೊ ಆ್ಯಂಡ್ ಡೈರೆಕ್ಟರ್ ಬಗ್ಗೆನೂ ಹೇಳಬೇಕಂದ್ರೆ ತುಂಬ ಚೆನ್ನಾಗಿ ಒಂಥರ ಕಥೆನ ತೊಗೊಂಡು ಹೋಗಿದ್ದಾರೆ. ಸೊ ಎಲ್ಲೂ ಒಂದು ರೀತಿ ಬೋರ್ ಆಗಲ್ಲ. ಸಾಂಗ್ಸ್ ಆಗಿರ್ಬೋದು, ಸೊ ಸಾಂಗ್ಸ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ.